ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಒಬ್ಬ ಶಿಷ್ಯ ಆತನು ಫಲಭರಿತನಾಗಿರಬೇಕೆಂಬುದಾಗಿ ನಾವು ನಿನ್ನಿನ ದಿವಸ ನೋಡಿಕೊಂಡೆವು. ಕೆಲವರು ಫಲ ಕೊಡಲಿಕ್ಕಾಗುವುದಿಲ್ಲ, ಕೆಲವರು ಫಲವನ್ನು ಕೊಡ್ತಾರೆ, ಅವರು ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಮಾತ್ರ ಎಂಬುದನ್ನು ನಾವು ನೋಡಿಕೊಂಡಿದ್ದೆವು ಪ್ರೇರಣೆ. ಆದರೆ ಕರ್ತನು ನಮಗೆ ನಾವು ಫಲಭರಿತರಾಗಿರ್ಬೇಕೆಂಬುದಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಯಾರು ಫಲ ಕೊಡುವುದಿಲ್ಲವೋ ಆ ಮರ ಕಡಿದು ಬಿಸಾಡಲ್ಪಡ್ತದೆ. ಮತ್ತು ಕೆಲವು ಫಲ ಫಲ ಅದು ಭಯಂಕರವಾದ ಹೊಲಸು ಫಲ, ವಿಷಭರಿತ ಫಲ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಆದರೆ ಕೆಲವರು ಫಲವನ್ನು ಕೊಡ್ತಾರೆ, ಅದು ಭಯಂಕರವಾದ ಹೊಲಸು ಫಲ ಎಂಬುದಾಗಿ ನಾವು. ಅದಕ್ಕಾಗಿ ಯೇಸು ಹೇಳಿದರು, ಹೀಗಿರಲಾಗಿ ಅವರ ಫಲಗಳಿಂದಲೇ ಅವರ ಜೀವಿತವನ್ನು ತಿಳಿದುಕೊಳ್ತೀರಿ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಹೇಳಿದರು. ಅದಕ್ಕಾಗಿ ನಾವು ಎಂಥ ಫಲವನ್ನು ಕೊಡ್ತಾ ಇದ್ದೇವೆ, ಹೇಗೆ ಫಲವನ್ನು ಕೊಡ್ತಾ ಇದ್ದೇವೆ, ಎಷ್ಟು ಫಲವನ್ನು ಕೊಡ್ತಾ ಇದ್ದೇವೆ, ಅದನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವುದು ಅತಿ ಅಗತ್ಯ ನನ್ನ ಪ್ರಿಯ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾವು ಫಲವನ್ನು ಕೊಡಬೇಕೇ ಎಂಬುದಾಗಿ, ಕೊಡಲೇಬೇಕು ಅನ್ನುವುದನ್ನು ಕರ್ತನು ನಮಗೆ ಕರೆ ಕೊಡುತ್ತಾರೆ. ಅದನ್ನು ನಾವು ಫಲವನ್ನು ಕೊಡುವುದಕ್ಕಾಗಿ ನಾವು ಆಯ್ಕೆ ಮಾಡಿಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಕರ್ತನು ನಮಗೆ ನಾವು ಸುನೀತಿ ಎಂಬ ಫಲವನ್ನು ಕೊಡಬೇಕೆಂಬುದಾಗಿ ಆತನು ಆಲೋಚಿಸುವುದನ್ನು ನಾವು ನೋಡ್ಕೋತೇವೆ. ನಾವು ಫಿಲಿಪ್ಪಿದವರು ಬರೆದ ಪತ್ರಿಕೆ ಒಂದನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ ಸರಳರಾಗಿಯೂ ನಿರ್ಮಲರಾಗಿಯೂ ಯೇಸು ಕ್ರಿಸ್ತನ ಮೂಲಕವಾಗಿರುವ ಸುನೀತಿ ಎಂಬ ಫಲದಿಂದ ತುಂಬಿದವರಾಗಿ ಕಾಣಿಸಿಕೊಂಡು ದೇವರಿಗೆ ಘನತೆಯನ್ನ ಸ್ತೋತ್ರವನ್ನ ತರಬೇಕೆಂದು ಬೇಡಿಕೊಳ್ತೇವೆ. ಒಬ್ಬ ವಿಶ್ವಾಸಿ ಆತನು ಸುನೀತಿ ಎಂಬ ಫಲದಿಂದ ತುಂಬಲ್ಪಟ್ಟವನಾಗಿರಬೇಕು. ಅದು ದೇವರ ಒಂದು ನಿಜ ಪ್ಲಾನ್ ಆಗಿದೆ. ಸೊ ನಾನು ಪರೀಕ್ಷೆ ಮಾಡಿಕೊಳ್ಬೇಕಾಗಿರುವುದೇನೆಂದ್ರೆ, ನನ್ನ ಕಡೆ ಎಂಥ ನೀತಿ ತುಂಬಿ ಹಾಕಲ್ಪಟ್ಟಿದೆ, ನನ್ನಲ್ಲಿ ನಿಜವಾಗಿಯೂ ಯೇಸುವಿನ ನೀತಿ ನನ್ನ ಕಡೆ ಇದೆಯಾ, ಪರೀಕ್ಷೆ ಮಾಡಿಕೊಳ್ಳುವುದು ಅಗತ್ಯ ಪ್ರಿಯರೇ. ಎಷ್ಟೋ ದೇವರ ಮಕ್ಕಳು ಅವರು ಕ್ರಿಸ್ತನಿಂದ ನೀತಿವಂತರಾಗಿದ್ದಾರೆ ಎಂಬ ಆ ಅರಿವನ್ನು ಇಲ್ಲದಂತೆ ನಡೆಯುವುದನ್ನು ನಾವು ನೋಡ್ಕೊಳ್ತೇವೆ. ಯಾಕಂದರೆ ಅವರಿಗೆ ಆ ತಿಳುವಳಿಕೆನ, ಯೇಸುವಿನ ರಕ್ತದ ಆ ಒಂದು ಮರ್ಮ ಅವರಿಗೆ ಗೋಚರವಾಗದೇ ಇರುವುದರಿಂದ ಅವರು ಕ್ರಿಸ್ತನ ನೀತಿಯನ್ನು ಅರಿಯದೇ ಇರುವುದನ್ನು ನಾವು ನೋಡ್ಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳು ಯೇಸು ನಮಗೆ ತನ್ನ ರಕ್ತದ ಮೂಲಕವಾಗಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದ್ದಾರೆ ಎಂಬ ಭರವಸೆ ಅವರಲ್ಲಿ ಇಲ್ಲದೇ ಇರುವುದನ್ನು ನಾವು ನೋಡಿಕೊಳ್ತೇವೆ ಪ್ರಿಯರೇ.
ರೋಮಾಪುರದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ನಾವು ನೋಡ್ಕೊಳ್ತೇವೆ, ಕೆಲವರು ಈ ಶಬ್ದವನ್ನು ನೀತಿವಂತನಿಲ್ಲ ಒಬ್ಬನಾದರೂ ಇಲ್ಲ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದು ಆ ನೀತಿವಂತರ ಆಗದೇ ಇರುವಂಥ ಜನರಿಗೆ. ಆದರೆ ಅದೇ ಅಧ್ಯಾಯದ ಮುಂದಿನ ಭಾಗದಲ್ಲಿ ನಾವು ನೋಡಿಕೊಳ್ಳುವಾಗ ಆತನು ತನ್ನ ರಕ್ತವನ್ನು ಸುರಿಸಿ ನಮಗೋಸ್ಕರ ಆತನು ನೀತಿಯನ್ನ ಸಂಪಾದನೆ ಮಾಡಿಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಆ ಮೂರನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಚನದಿಂದ ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ ಕ್ರಿಸ್ತ ಯೇಸುವಿನಿಂದಾದ ಪಾಪ ವಿಮೋಚನೆಯ ಮೂಲಕವಾಗಿ ಆಗುವುದು. ಈತನು ತನ್ನ ರಕ್ತವನ್ನು ಸುರಿಸಿ ನಂಬಿಕೆ ಇದ್ದವರಿಗಾಗಿ ಕೃಪಾಧಾರವಾಗಬೇಕೆಂದು ದೇವರು ಈತನನ್ನ ಮುಂದಿಟ್ಟನು. ದೇವರು ಹಿಂದಿನ ಕಾಲದ ಪಾಪಗಳನ್ನು ದಂಡಿಸದೆ ಸಹಿಸಿಕೊಂಡಿರಲಾಗಿ ತನ್ನ ನೀತಿಯನ್ನ ಈಗಿನ ಕಾಲದಲ್ಲಿ ಹೀಗೆ ತೋರಿಸಿ ತಾನು ನೀತಿ ಸ್ವರೂಪನಾಗಿಯೂ ಯೇಸುವಿನಲ್ಲಿ ನಂಬಿಕೆ ಇಡುವವರನ್ನ ನೀತಿವಂತರೆಂದು ನಿರ್ಣಯಿಸುವವನಾಗಿಯೂ ಕಾಣಿಸ. ಪ್ರಿಯರೇ, ನಮ್ಮನ್ನ ಕರ್ತನು ನೀತಿವಂತರೆಂಬುದಾಗಿ ನಿರ್ಣಯ ಮಾಡಿದ್ದಾರೆ. ಅದಕ್ಕಾಗಿ ನನ್ನ ಕಡೆ ಆ ನೀತಿ ಎಂಬ ಫಲ ತುಂಬಿ ಹಾಕಲ್ಪಟ್ಟಿದೆಯೋ, ಆ ನೀತಿಯಿಂದ ಜೀವಿತವನ್ನು ನಾನು ಸಾಗಿಸುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇನೋ, ಪರೀಕ್ಷೆ ಬಹಳ ಪ್ರಾಮುಖ್ಯ ನನ್ನ ಪ್ರಿಯರೇ. ಯಾಕಂದರೆ ಕರ್ತನ ಒಂದು ಮೂಲ ಒಂದು ಆಯ್ಕೆ ಏನಂದರೆ ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಕ್ಕಾಗಿ ತನ್ನ ಆ ಒಂದು ಅಮೂಲ್ಯವಾದ ರಕ್ತವನ್ನು ಸುರಿಸಿದ್ದಾರೆ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಎರಡು ಕೊರಿಂಥ ಐದನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನದಲ್ಲಿ ನಾವು ನೋಡುವಾಗ, ನಾವು ಆತನಲ್ಲಿ ದೇವರಿಗೆ ಸಮರ್ಪಕವಾದ ನೀತಿ ಸ್ವರೂಪಗಳಾಗಿರುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನ ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ಪ್ರಿಯ ನನ್ನ ದೇವ ಜನರೇ, ಯೇಸು ನಮಗೋಸ್ಕರ ಪಾಪ ಸ್ವರೂಪಿಯಾಗಿರುವುದಕ್ಕೆ ಮೂಲ ಕಾರಣ ಏನು? ನಮ್ಮನ್ನ ನೀತಿವಂತರನ್ನಾಗಿ ಮಾಡುವುದಕ್ಕೋಸ್ಕರ. ಅದಕ್ಕಾಗಿ ಆತನು ನಮಗಾಗಿ ಸತ್ತು ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಕ್ಕಾಗಿ ಸುರಿಸಿದ ಆ ರಕ್ತಕ್ಕೆ ನಾವು ಕೊಡ್ತಾ ಇರುವಂಥ ಬೆಲೆ ಎಷ್ಟು? ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳಿಗೆ ನೀತಿವಂತರಾಗಿ ಜೀವಿಸಬೇಕಂತ ಹೇಳಿ ಮನಸ್ಸೇ ಇಲ್ಲ, ಯೇಸುವನ್ನು ದೃಷ್ಟಿಸಿ ನೋಡುವುದಿಲ್ಲ. ಪ್ರಿಯರೇ, ಯೇಸು ನಮಗೆ ಈ ಭೂಮಿಯ ಮೇಲೆ ತೋರಿಸಿಕೊಟ್ಟಿರುವಂಥ ಮುಖ್ಯವಾದ ಸಂಗತಿ ಏನು? ನೀತಿ. ಆತನು ಅಧರ್ಮವನ್ನು ದ್ವೇಷಿಸಿದನು, ನೀತಿಯನ್ನು ಪ್ರೀತಿಸಿದನು ಎಂಬುದಾಗಿ ಇಬ್ರಿಯರ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಈ ಕಾರಣ ನಾವು ಆ ನೀತಿಯನ್ನು ಅನುಸರಿಸುವುದಕ್ಕೆ, ಯೇಸುವಿನಂತೆ ನೀತಿಯನ್ನು ನಮ್ಮ ಜೀವಿತದಲ್ಲಿ ಧರಿಸಿಕೊಳ್ಳುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವ ದೇವರ ಮಕ್ಕಳಾಗಬೇಕು. ಆ ರೀತಿಯಲ್ಲಾಗುವಂತೆ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಂಡವರಾಗಿ ಪ್ರಾರ್ಥಿಸ್ತಾ ಆತನ ಮುಂದೆ ನಮ್ಮನ್ನು ಸಮರ್ಪಣೆ ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.